Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನಾವು ಒಂದು ಆರ್ಡರ್ಗೆ ಹೋಗಿದ್ವಿ. ಇಲ್ಲಿ ದಾವಣಗೆರೆಯಿಂದ ಹಿರಿಯೂರಿಗೆ ಹೋಗಿದ್ವಿ. ಹಿರಿಯೂರಲ್ಲಿ ತುಂಬಾ ಕಷ್ಟ ಆಯಿತು. ಅಂದರೆ ಮೇಕಪ್ ಎಲ್ಲ ಮುಗಿಸ್ಕೊಂಡು ಬರ್ತಾ ತುಂಬಾ ಕಷ್ಟ ಆಯ್ತು ನಮಗೆ. ಏನಕ್ಕೆ ಅಂದರೆ ಸರಿಯಾದ ಟೈಮಿಗೆ ಬಸ್ ಸಿಗಲಿಲ್ಲ. ಎಷ್ಟೊತ್ತು ಮುಕ್ಕಾಲು ಗಂಟೆನೇ ವೆಯ್ಟ್ ಮಾಡಿದ್ವಿ ಬಸ್ಸಿಗೆ ಅಂತ ಅಂದ್ಬಿಟ್ಟು. ಅಷ್ಟು ಬಸ್ಸು ಸಿಗಲಿಲ್ಲ. ಆಮೇಲೆ ಹಂಗೋ ಹಿಂಗೋ ಒಂದು ಬಸ್ ಸಿಕ್ತು. ಅದು ಹಿರಿಯೂರಿಂದ ಹತ್ತು ಹತ್ತೇ ನಿಮಿಷ, ನಾವು ಹತ್ತು ಹತ್ತೇ ನಿಮಿಷಕ್ಕೆ ಆ ಬಸ್ ಕೆಟ್ಟೋಯ್ತು. ಅದು ಹೈವೇಯಲ್ಲಿ ತುಂಬಾ ಕಷ್ಟ ಆಯಿತು. ಆಮೇಲೆ ಒಂದು ಬಸ್ ವೆಯ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಅಲ್ಲಿಂದ ಒಂದು ಒಂದು ಬಸ್ ಬಂತು, ಗೌರ್ಮೆಂಟ್ ಬಸ್ ಬಂತು. ಅದು ತುಂಬಾ ರಶ್ ಇತ್ತು. ಅದೇ ಬಸ್ಸಿಗೆ ಹಂಗೋ ಹಿಂಗೆ ಕಷ್ಟಪಡ್ಕೊಂಡು ಬಂದ್ವಿ. ಆದರೆ ಚಿತ್ರದುರ್ಗದಿಂದ ದಾವಣಗೆರೆ ಬರೋದು ಕಷ್ಟ ಆಗಲಿಲ್ಲ. ಬೇಗನೆ ಬಸ್ ಸಿಕ್ತು, ಆರಾಮ್ಸೆ ಬಂದ್ವಿ, ಸೀಟು ಸಿಕ್ತು. ನಿನ್ನೆ ಆಗಿತ್ತು ತುಂಬಾ ಕಷ್ಟ ಆಗಿತ್ತು ನಿನ್ನೆದ್ದು ನಮಗೆ ಜರ್ನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ನೈಟಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಿಕನ್ ಗ್ರೀನ್ ಮಸಾಲ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ತರಕಾರಿನೂ ಹೆಚ್ಚಿಟ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಹೇಗೆ ಏನೇನು ಮಸಾಲೆ ಬೇಕು ಅಂತ ಹೇಳಿ ನೋಡ್ಬಿಡೋಣ ಬನ್ನಿ.
ಶುಂಠಿ, ಬೆಳ್ಳುಳ್ಳಿ, ಕಾಯಿ, ಹಾಗೆ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿಕಾಯಿ, ಟೊಮೊಟೊನ ಇವಿಷ್ಟು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿನ ನಾನು ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಿದ್ರೆ ಆ್ಯಡ್ ಮಾಡ್ಕೊಬೋದು. ಮೊದಲಿಗೆ ನಾವು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತೊಳೆದಿಟ್ಕೊಂಡಿರೋ ಚಿಕನ್ನ ಇದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡ್ಕೋಬೇಕಾಗುತ್ತೆ. ಉಪ್ಪು ಪೀಸಿಗೆಲ್ಲ ಚೆನ್ನಾಗಿ ಹತ್ಲಿ ಅಂತೇಳಿ ಚಿಕನ್ ಹಾಕಿದ ತಕ್ಷಣ ನಾನು ಉಪ್ಪು ಹಾಕ್ಕೊಳ್ತೀನಿ, ಜೊತೆಗೆ ಅರಿಶಿನ ಹಾಕ್ಕೊಳ್ತೀನಿ. ಅರಿಶಿನ ಹಾಕ್ಕೊಂಡಿದ್ದಾಗಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಪೀಸ್ನೆಲ್ಲ. ಎಲ್ಲ ಪೀಸಿಗೂ ಅರಿಶಿನ ಹಾಗೆ ಉಪ್ಪು ಹತ್ಕೋಬೇಕಲ್ವ, ಹಾಗಾಗಿ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳೋಷ್ಟೊತ್ತಿಗೆ ನಾವು ಮಿಕ್ಸಿಗೆ ಮಸಾಲೆನ ಹಾಕ್ಕೊಳ್ಳೋಣ.
ಸ್ಪೈಸಸ್ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ, ಹಾಗೆ ಚಕ್ಕೆ, ಲವಂಗ, ಸ್ವಲ್ಪ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಜಾಸ್ತಿ ಮಸಾಲೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಮಸಾಲೆನ ರುಬ್ಕೊಂಬಿಡೋಣ. ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ನಾನು ಮಸಾಲೆಗಳನ್ನು. ಇದನ್ನು ಟ್ರೈ ಮಾಡಿ ಒಂದು ಸಲ ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ಬೇಕು.
ಈ ರೀತಿ ನೈಸಾಗಿ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡಿರೋ ಮಸಾಲೆನ ನಾವು ಚಿಕನ್ನಿಗೆ ಹಾಕೊಳ್ಳೋಣ. ಚೆನ್ನಾಗಿ ಬೆಂದ್ಕೊಂಡಿದೆ ಇದು ಚಿಕನ್ನು. ನೀಟಾಗಿ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಜಾರಲ್ಲಿ ಉಳಿದಿರೋ ಅಂಥ ಮಸಾಲೆಗೆ ನೀರು ಹಾಕಿ ಈ ಚಿಕನ್ನಿಗೆ ಹಾಕ್ಕೊಳ್ತೀನಿ. ಜೊತೆಗೆ
ಸ್ವಲ್ಪ ಧನಿಯಾ ಪೌಡರ್ ಹಾಕೊಳ್ತಾ ಇದ್ದೀನಿ. ನೋಡಿ, ಮೊಸರು ಹಾಕೊಳ್ತಾ ಇದ್ದೀನಿ ಸ್ವಲ್ಪ.
ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಮೊಸರು ಹಾಕೊಂಡಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು.
ಎಲ್ಲ ಆದಮೇಲೆ ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಉರಿ ಸಿಮ್ಮಲ್ಲೇ ಇಟ್ಕೊಂಡು ನಾನು ಚಿಕನ್ ಮಸಾಲಾನ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಚಿಕನ್ ಫ್ರೈ ಆಗೋಷ್ಟೊತ್ತಿಗೆ ನಾನು ಮುದ್ದೆ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ನಾನ್ ವೆಜ್ ಏನೋ ಇದ್ದಾಗ ಮುದ್ದೆ ಬೇಕೇ ಬೇಕು ನನಗಂತೂ. ನಮ್ಮ ಮನೆಯವರಿಗೆ ಫಿಫ್ಟಿ ಫಿಫ್ಟಿ ಅಂದರೆ ಚಪಾತಿ ಇರಬೇಕು ಅವರಿಗೆ ಮುದ್ದೆಗಿಂತ. ಆದರೂ ನನ್ನ ಫೋರ್ಸಿಗೋಸ್ಕರ ಮುದ್ದೆ ಊಟ ಮಾಡ್ತಾರೆ. ಅವ್ರಿಗೆ ಅಷ್ಟಾಗಿ ಮುದ್ದೆ ಇಷ್ಟ ಆಗೋದಿಲ್ಲ. ನನಗೆ ಸ್ವಲ್ಪ ಚೆನ್ನಾಗಿ ಇಷ್ಟ. ನಮಗೆ ನಾನ್ ವೆಜ್ಜಲ್ಲಿ ನನಗೆ ಮುದ್ದೆ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನ್ ವೆಜ್ ಮಾಡಿದ್ರೆ ಮುದ್ದೆ ಕಂಪಲ್ಸರಿ ಇರಲೇಬೇಕು ನನಗೆ. ಹಾಗೆ ಮುದ್ದೆ ಮಾಡ್ಕೊಳ್ತೀನಿ.
ನಾನ್ ವೆಜ್ಜಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಕೆಲವ್ರಿಗೆ ಜೋಳದ ರೊಟ್ಟಿ ಬೇಕು ಅಂತಾರೆ, ಕೆಲವರು ಚಪಾತಿ ಬೇಕು ಅಂತಾರೆ, ಇನ್ನು ಕೆಲವರು ಮುದ್ದೆ ಇರಬೇಕು ಅಂತ ಹೇಳ್ತಾರೆ. ನನಗೆ ಮುದ್ದೆ ಇಷ್ಟ ಆಗುತ್ತೆ.
ನೋಡಿ, ಮುದ್ದೆ ಉಕ್ಕು ಬರ್ತಾ ಇದೆ. ಚಿಕನ್ನು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ ಚಿಕನ್ ಫ್ರೈ ನೋಡಿ.
ಹಾಗೆಯೇ ನಮ್ಮ ಸುತ್ತಮುತ್ತಲಿನ ಜನ ಜೊತೆಗೆ ನಾವು ಹೇಗಿರಬೇಕು ಅಂದರೆ ಮೂವತ್ತೆರಡು ಹಲ್ಲುಗಳ ನಡುವೆ ನಾಲ್ಗೆ ಹೇಗಿರುತ್ತೋ ಆಗಿರಬೇಕು, ಎಲ್ಲರ ಜೊತೆಗೂ ಟಚ್ ಆಗಿರಬೇಕು, ಆದರೆ ಯಾರ ಕೈಗೂ ಸಿಕ್ಕಾಕೊಂಬಾರ್ದು. ನಮ್ಮ ನಾಲ್ಗೆನೇ ಅಷ್ಟು ಹುಷಾರಾಗಿರುತ್ತೆ. ಯಾಕೆ ಅಂತಂದರೆ ಅದಕ್ಕೆ ಗೊತ್ತು ನಾನು ಯಾವ ಹಲ್ಲು ಜೊತೆಗೆ ಸಿಕ್ಕಾಕೊಂಡ್ರೆ ನನ್ನ ಕಚ್ಚುತ್ತೆ ಅಂತ. ಹಾಗೆಯೇ ಮನುಷ್ಯರು ಸಹ ನಮಗೆ ಗೊತ್ತಿರಬೇಕು ಯಾವ ಮನುಷ್ಯ ಹೇಗಂತಂದು. ಎಲ್ಲರ ಜೊತೆ ಟಚ್ ಇರಬೇಕು ಹೊರತು ಅದು ಯಾರ ಕೈಗೂ ಸಿಕ್ಕಾಕೋಬಾರ್ದು.
ನಾ ತೋರಿಸಿದ್ದ ಮಸಾಲೆಯನ್ನೇ ಬಳಸಿ ಈ ಚಿಕನ್ ಮಸಾಲ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಹಾಗೇ ಇನ್ನು ನನ್ನ ಚಾನಲ್ಲ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಏನಪ್ಪ ಪದೇ ಪದೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾರೆ ಅಂತ ಅನ್ಕೋಬೇಡಿ. ಇನ್ನು ಯೂಟ್ಯೂಬಲ್ಲಿ ನಾವು ಬಿಗಿನರ್ ಅಲ್ವಾ, ಒಂದೊಂದು ಸಬ್ಸ್ಕ್ರೈಬರ್ಸು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಹಾಗೆ ಒಂದೊಂದು ವ್ಯೂಸು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಹಾಗಾಗಿ ಪದೇ ಪದೇ ಹೇಳ್ತಾ ಇರ್ತೀನಿ. ಹಾಗೆ ಊಟಕ್ಕೆ ನಮ್ಮ ಮೈದ್ನರು ಹಾಗೆ ನನ್ನ ಸಿಸ್ಟರ್ ಸಹ ಬಂದಿದ್ದರು. ಅವ್ರ ಮಗ ದೊಡ್ಡ ಮಗ ಇದ್ದ, ಅವನು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅವನು ಊರಿಗೆ ಹೋಗಿದ್ದ, ಹಾಗಾಗಿ ಅವರಿಬ್ಬರೇ ಬಂದಿದ್ದರು. ಚಿಕ್ಕ ಪಾಪು ಬಂದಿತ್ತು, ಅವ್ನು ಆ ಪಾಪು ಏನು ಊಟ ಮಾಡೋದಿಲ್ಲ, ಬರೀ ಅದು ಇದು ಅಂತೇಳಿ ಆಟ ಆಡ್ಕೊಂಡೇ ಇರುತ್ತೆ. ಇವತ್ತು ತುಂಬಾ ಆಟ ಮಾಡ್ತಾ ಇದ್ದ ಅವನು ಯಾಕೋ.
ರೀ ಚೆನ್ನಾಗಿದೆಯಾ?
ಚೆನ್ನಾಗಿ ಹೋಟೆಲ್ ಸ್ಟೈಲ್.
ಹಾಂ.
ಯಾರೋ ಫೇಮಸ್ ಹೋಟೆಲ್ ಊಟ ಮಾಡೋದು.
ಅಬ್ಬಾ ಎಂತ ರಿವ್ಯೂ, I ಸಾರ್ಥಕ ಆಗ್ಬಿಡ್ತು.
ನೋಡ, ನಿಮ್ಗೆ ಚೆನ್ನಾಗಿದೆ, ಮುಗೀತು.
ನಾನ್ ವೆಜ್ ಪ್ರಿಯ ನಮ್ಮ ಮನೆಯವರು.
ಮತ್ತೆ ನೋಡೋದು.
ಅಲ್ಲೋಗಲ್ಲ ದೊಡ್ಡಪ್ಪ ಹತ್ರ ಊಟ ಮಾಡೋಗು, ಹೋಗು ಹೋಗು.
ಬಾ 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 ಬಾ. ತಗ ತಗ.
ಬಿಡು ಮೂರು ಸಲ.
ಹತ್ತಿನ ಪೀಸ್ ಪೀಸ್ ಪೀಸ್.
ನೋಡಿದ್ರಲ್ಲ ಇವತ್ತಿನ ವ್ಲಾಗು ಹೀಗಿತ್ತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.